ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ದಿನಾಂಕ 15/3/2025ರಂದು ಬೆಂಗಳೂರಿನ ದಕ್ಷಿಣ ತಾಲೂಕು ಪಂಚಾಯಿತಿ ಚುಂಚನಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗಣಪತಿಹಳ್ಳಿ ಹಳ್ಳಿಯ ಸೈಕ್ರೆಡ್ ಸ್ಕೂಲ್ನಲ್ಲಿ ಮುಖ್ಯೋಪಾಧ್ಯಾಯರು ಹಾಗೂ ವಾಣಿಜ್ಯ ಇಲಾಖೆಯ ಮ್ಯಾನೇಜರ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ದಕ್ಷಿಣ ತಾಲೂಕು ಪಂಚಾಯಿತಿ ದಕ್ಷಿಣ BBMP ವಲಯದ MRW ಅವರಾದಂಥ ಗೋಪಾಲಕೃಷ್ಣ ಸಮ್ಮುಖದಲ್ಲಿ ದಕ್ಷಿಣ ತಾಲೂಕು ವ್ಯಾಪ್ತಿಯಲ್ಲಿ ಬರುವ ತಾವರೆಕೆರೆ ಗ್ರಾಮ ಪಂಚಾಯಿತಿ ಹಾಗೂ ಚುಂಚನಗುಪ್ಪೆ ಗ್ರಾಮ ಪಂಚಾಯಿತಿ, ಅಗರ್ ಗ್ರಾಮ ಪಂಚಾಯಿತಿ, ನೆಲಗುಳಿ ಗ್ರಾಮ ಪಂಚಾಯಿತಿ, ಕೆ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಗ್ರಾಮ ಪಂಚಾಯಿತಿಗಳಲ್ಲಿ ಬರುವ ವಿಶೇಷ ಚೇತನರಿಗೆ ಸ್ವಯಂ ಉದ್ಯೋಗಕ್ಕಾಗಿ ಬೇಕಾಗುವಂಥ ಹೊಲಿಗೆ ಯಂತ್ರಗಳು ಹಾಗೂ ಐರನ್ ಬಾಕ್ಸ್ ಮತ್ತು ಬಡಿಗೆತನದ ಸಾಮಾನುಗಳು ಮತ್ತು ದೋಬಿ ಸಾಮಾನುಗಳು ಮತ್ತು ಗಾರೆ ಕೆಲಸದ ಸಾಮಗ್ರಿಗಳು, ಹೀಗೆ ಹಲವಾರು ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಬಂಧುಗಳೇ, ನಾವು ಸಹಿತ ಅನೇಕ ಗ್ರಾಮ ಪಂಚಾಯತಿಗಳಲ್ಲಾಗಲಿ ಮತ್ತು ಸ್ವಯಂ ಸೇವಾ ಸಂಸ್ಥೆಗಳಲ್ಲಾಗಲಿ ವಿಶೇಷ ಚೇತನರಿಗೆ ಸೌಲಭ್ಯಗಳು ಕೊಡುವುದನ್ನು ನಾವೆಲ್ಲ ಗಮನಿಸ್ತಾ ಇರ್ತೀವಿ. ಆದರೆ ಈ ಒಂದು ಸೈಕ್ರೆಡ್ ಸ್ಕೂಲ್ನವರು ಹಮ್ಮಿಕೊಂಡಂಥ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ವಿಶೇಷ ಚೇತನರಿಗೆ ಕೊಡ್ತಕ್ಕಂಥ ಇವೇನು ಸಾಮಗ್ರಿಗಳಿದಾವಲ್ಲ, ಇವು ಅವರಿಗೆ ಆರ್ಥಿಕ ಸಬಲೀಕರಣ ಆಗ್ತಕ್ಕಂಥ ಒಂದು ಹೊಸ ಆಲೋಚನೆಯ ಒಂದು ದಾರಿಯಲ್ಲಿ ವಿಶೇಷ ಚೇತನರಿಗೆ ಸಹಾಯ ಮಾಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಏನು ಕೊಟ್ಟಿದ್ದಾರಲ್ಲ, ಇವೆಲ್ಲ ವಿಶೇಷವಾಗಿದ್ದು ಚಾನಲ್ ಗಮನಿಸಿದ ಹಾಗೆ ಸುಮಾರು ವರ್ಷಗಳಿಂದ ಚಾನಲ್ ಗ್ರಾಮ ಪಂಚಾಯತಿಗಳಲ್ಲಾಗಲಿ, ತಾಲೂಕು ಪಂಚಾಯತಿಗಳಲ್ಲಾಗಲಿ ಅಥವಾ ರಾಜಕೀಯ ವ್ಯಕ್ತಿಗಳಾಗಲಿ, ಯಾವುದೇ ಸಂಘ ಸಂಸ್ಥೆಗಳಾಗಲಿ ವಿಶೇಷ ಚೇತನರಿಗೆ ಸಾಧನ ಸಲಕರಣೆಗಳನ್ನು ಕೊಡುವುದಾಗಲಿ ಅಥವಾ ಅವರಿಗೆ ಸಹಾಯ ಮಾಡುವುದಾಗಲಿ ನಾವೆಲ್ಲ ಈ ಒಂದು ಚಾನಲ್ದಲ್ಲಿ ವಿಚಾರ ಹಂಚ್ಕೊಂಡಿದ್ದೆವು. ಆದರೆ ಇವತ್ತಿನ ಈ ಸೈಕ್ರೆಡ್ ಸ್ಕೂಲ್ನಲ್ಲಿ ಆದಂಥ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಚೇತನರಿಗೆ ಕೊಟ್ಟಂಥ ಸಾಮಗ್ರಿಗಳು ಅವರಿಗೆ ಆರ್ಥಿಕ ಸಬಲೀಕರಣ ಆಗ್ತಕ್ಕಂಥ ಮತ್ತು ಅವರಿಗೆ ಸ್ವಯಂ ಉದ್ಯೋಗದಲ್ಲಿ ಏನು ಅವರು ವೃತ್ತಿ ಅಂದರೆ ವಂಶ ಪಾರಂಪರ್ಯ ವೃತ್ತಿ ಮಾಡ್ತಕ್ಕಂಥವರಿಗೆ ಅವರಿಗೆ ಬಡಿಗೆತನದ ಸಾಮಗ್ರಿಗಳು ಮತ್ತು ಕೆಲವೊಂದು ವಿಶೇಷ ಚೇತನರು ಗಾರೆ ಕೆಲಸಗಳು ಸಹಿತ ಮಾಡ್ತಾರೆ. ಅಂಥ ಗಾರೆ ಕೆಲಸ ಮಾಡ್ತಕ್ಕಂಥ ವಿಶೇಷ ಚೇತನರಿಗೆ ಸ್ಫೂರ್ತಿದಾಯಕವಾಗಿ ಅವರಿಗೆ ಕೆಲಸ ಮಾಡಲು ಅನುಕೂಲಕರ ಸಾಮಗ್ರಿಗಳೇನು ಬೇಕಾಗ್ತವಲ್ಲ, ಅವಶ್ಯಕತೆ ಇರ್ತವಲ್ಲ, ಅಂಥ ಸಾಮಗ್ರಿಗಳನ್ನು ಕೊಟ್ಟಿರುವುದು ವಿಶೇಷವಾಗಿರುವುದನ್ನು ಕಾಣ್ತಾ ಇದ್ದೀವಿ. ಹಾಗೆಯೇ ದೋಬಿ ಸಾಮಗ್ರಿಗಳು, ಈ ವಂಶ ಪಾರಂಪರ್ಯ ಬರ್ತಕ್ಕಂಥ ಅಗಸರ ಸಮಾಜದ ಒಂದು ವಿಶೇಷ ಚೇತನರಿಗೆ ಅಥವಾ ದೋಬಿ ಕೆಲಸ ಮಾಡ್ತಕ್ಕಂಥ ವಿಶೇಷ ಚೇತನರಿಗೆ ದೋಬಿ ಸಾಮಗ್ರಿಗಳು ಕೊಟ್ಟಿರುವುದು ಸಹಿತ ವಿಶೇಷವಾಗಿದೆ. ಹಾಗೆ ಈಗ ವಿಶೇಷ ಚೇತನರಿಗೆ ಇಲಾಖೆಯಿಂದ ಮತ್ತು ಕೆಲವೊಂದು ಬೇರೆ ಬೇರೆ ಇಲಾಖೆಯಿಂದ ವಿಶೇಷ ಚೇತನರಿಗೆ, ಶ್ರವಣ ದೋಷ ಇರ್ತಕ್ಕಂಥ ವಿಶೇಷ ಚೇತನರಿಗೆ ಹೊಲಿಗೆ ಯಂತ್ರವನ್ನು ಕೊಡೋದನ್ನು ನಾವೆಲ್ಲರೂ ಈಗಾಗಲೇ ಅರ್ಜಿ ಹಾಕಿ ಪಡಿತಾ ಇದ್ದಾರೆ ಮತ್ತು ಕೆಲವೊಂದು ಸಂಘ ಸಂಸ್ಥೆಯರು ಕೊಟ್ಟಿದ್ದಾರೆ. ಹಾಗೆ ಇವರು ಸಹಿತ ವಿಶೇಷವಾಗಿ ವಿಶೇಷ ಚೇತನರಿಗೆ ಹೊಲಿಗೆ ಯಂತ್ರಗಳನ್ನು ಕೊಟ್ಟಿರೋದು ಮತ್ತು ಇಸ್ತ್ರಿ, ನಾವೆಲ್ಲ ಇಸ್ತ್ರಿ ಅಂತೀವಿ ಇದು ಉತ್ತರ ಕರ್ನಾಟಕ, ಅಥವಾ ಐರನ್ ಬಾಕ್ಸ್, ಇಂಥ ಅನೇಕ ಬ್ರ್ಯಾಂಡ್ ಈಗ ವಿಶೇಷ ಚೇತನರು ಐರನ್ ಡಬ್ಬಿಗಳಿಟ್ಟು ಐರನ್ ಇಲ್ಲಾರ್ದೆ, ಐರನ್ ಬಾಕ್ಸ್ ಇಲ್ಲಾರ್ದೆ ತೊಂದರೆಯಲ್ಲಿರ್ತಾರೆ. ಅಂಥವ್ರಿಗೆ ಸಹಿತ ಸ್ವಯಂ ಉದ್ಯೋಗ ಮಾಡಲು ಐರನ್ ಬಾಕ್ಸ್ಗಳು ಕೊಟ್ಟಿದ್ದನ್ನು ಇಲ್ಲಿ ನಾವೆಲ್ಲ ಗಮನಿಸ್ಬೋದು. ಬಂಧುಗಳೇ, ಹೀಗೆ ವಿಶೇಷ ಚೇತನರಿಗೆ ಸಹಾಯ ಮಾಡ್ತಕ್ಕಂಥ ಮನಸ್ಥಿತಿ ಅಥವಾ ಸಹಾಯ ಮಾಡಬೇಕು, ಪ್ರಾಮಾಣಿಕವಾಗಿ ಸಹಾಯ ಮಾಡಿ ಅವರಿಗೆ ಉದ್ಯೋಗದಲ್ಲಿ ತೊಡಗಿಸಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಏನು ಸಂಘ ಸಂಸ್ಥೆಗಳು ಕೆಲವೊಂದು ವಿಚಾರ ಮಾಡಿ ಅಂಥ ಒಂದು ಸಾಮಗ್ರಿಗಳನ್ನು ಕೊಡೋದರಲ್ಲಿ ಈ ಒಂದು ಸಂಸ್ಥೆ ಬಹಳ ಪ್ರಮುಖವಾಗಿ ಕಂಡುಬರ್ತಾ ಇದೆ. ಹಾಗಾಗಿ ಈ ಸಂಸ್ಥೆಗೆ ವಿಶೇಷ ಚೇತನರು ಈಗೇನು ಅವರು ಸಾಮಗ್ರಿಗಳನ್ನು ಪಡೆದಂಥ ವಿಶೇಷ ಚೇತನರು ಸಹಿತ ಅವರ ಪಾಲಕರು ಮತ್ತು ಮೇಲಾಗಿ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ವರದಿ ಮಾಡಿದಂಥ ಮಾಂತಯ್ಯ ಎಸ್ ತಾವರ್ಮಠ ಅವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ದು, ಅವರು ಸಹಿತ ಬೆಂಗಳೂರಿನ ವಾರ್ಡ್ ನಂಬರ್ 180 ಬನಶಂಕರಿ BBMPಯಲ್ಲಿ ನಗರ ಪುನರ್ವಸತಿ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹೀಗಾಗಿ ವಿಶೇಷ ಚೇತನರ ಈ ಒಂದು ಅಭೂತಪೂರ್ವ ಕಾರ್ಯಕ್ರಮ ಅಂದರೆ ಅವರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು ಬೇಕಾಗುವಂಥ ಸಾಮಗ್ರಿಗಳು ಈ ಕೊಟ್ಟಿರುವುದನ್ನು ಇಲ್ಲಿ ಗಮನಿಸ್ಬೋದು. ಹಾಗಾಗಿ ಇಂಥ ಒಂದು ವಿಶೇಷ ಕಾರ್ಯಕ್ರಮ ನಮ್ಮ ಚಾನಲ್ ಮೂಲಕ ರಾಜ್ಯದ ಗ್ರಾಮ ಪಂಚಾಯತಿಗಳಲ್ಲಿ ಕಾಯ್ದಿರಿಸಿದಂಥ ಅನುದಾನ ಮತ್ತು ತಾಲೂಕು ಪಂಚಾಯತಿಯಲ್ಲಿ ಕಾಯ್ದಿರಿಸಿದಂಥ ಅನುದಾನ ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ಕಾಯ್ದಿರಿಸಿದ 5% ಅನುದಾನದಲ್ಲಿ ಇಂಥ ಸಾಮಗ್ರಿಗಳು ಕೊಡುವುದನ್ನು ಮುಂದಿನ ದಿನ ಅವರು ಸಹಿತ ಈ ಒಂದು ಇಂಥ ಸಾಮಗ್ರಿಗಳನ್ನು ಕೊಡೋದ್ರ ಮೂಲಕ ಅವರಿಗೆ ಆರ್ಥಿಕವಾಗಿ ಸಬಲೀಕರಣ ಆಗಲು ಮತ್ತು ಸ್ವಯಂ ಉದ್ಯೋಗದಲ್ಲಿ ತೊಡಗಿಸಿಕೊಳ್ಳಲು ಈ ಒಂದು ವರದಿ ಬಹಳ ವಿಶೇಷವಾಗಿದ್ದು, ಇಂಥ ವರದಿಗಳಿಂದ ಗ್ರಾಮ ಪಂಚಾಯಿತಿಗಳಲ್ಲಿ ಯಾವ ಯಾವ ಸಾಮಗ್ರಿಗಳು ಮತ್ತು ಯಾವ ರೀತಿ ವಿಶೇಷ ಚೇತನರಿಗೆ ಸೌಕರ್ಯ ಮಾಡಿಕೊಡ್ಬೋದು ಅಂತಕ್ಕಂಥ ವಿಚಾರ ಏನಾದರೂ ಇಟ್ಕೊಂಡಿದ್ರೆ, ಅಂಥ ಒಂದು ವಿಶೇಷ ಚೇತನರಿಗೆ ಏನೇನು ಕೊಡ್ಬೋದು ಅಂತಕ್ಕಂಥ ವಿಚಾರ ಈ ಒಂದು ವರದಿಯನ್ನು ಗಮನಿಸಿದ್ರೆ, ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ, ತಾಲೂಕು ಪಂಚಾಯಿತಿಯಲ್ಲಿ ಕಾಯ್ದಿರಿಸಿದ ಅನುದಾನವನ್ನು ಸದ್ಬಳಕೆ ಮಾಡಿಕೊಂಡು ವಿಶೇಷ ಚೇತನರಿಗೆ ಸ್ವಯಂ ಉದ್ಯೋಗದಲ್ಲಿ ತೊಡಗಿಸಲು ಒಂದು ತಾಜಾ ಉದಾಹರಣೆ ಅಥವಾ ಇದು ಮಾದರಿಯಾಗಿ ಕಂಡುಬರ್ತಾ ಇದೆ. ಅದಕ್ಕಾಗಿ ಇಂಥ ಒಂದು ಕಾರ್ಯಕ್ರಮಗಳ ಮೂಲಕ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಕೇಳ್ಕೊಳ್ಳೋದೇನೆಂದರೆ, ಗ್ರಾಮ ಪಂಚಾಯಿತಿಯಲ್ಲಿ, ನಗರ ಪ್ರದೇಶಗಳಲ್ಲಿ ಮತ್ತು ತಾಲೂಕು ಪಂಚಾಯಿತಿಯಲ್ಲಿ, ಜಿಲ್ಲಾ ಪಂಚಾಯಿತಿಯಲ್ಲಿ ಏನು ಕಾಯ್ದಿರಿಸಿದ ಅನುದಾನ ಇದೆ ಇರುವುದನ್ನು ಸದ್ಬಳಕೆ ಮಾಡಿಕೊಂಡು ವಿಶೇಷ ಚೇತನರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು ತೊಡಗಿಸುವಂಥ ಈ ಒಂದು ವಿಶೇಷ ಆಲೋಚನೆಯ ಏನು ಸಾಮಗ್ರಿಗಳನ್ನು ಕೊಟ್ಟಿದ್ದಾರೆ, ಈ ಸಂಸ್ಥೆಯವರಿಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗ ಅಭಿನಂದಿಸುತ್ತದೆ. ಜೊತೆಗೆ ಇಂಥ ಒಂದು ಸಾಮಗ್ರಿಗಳು ಕೊಡುವುದನ್ನು ಮುಂದಿನ ದಿನ ಬೇರೆ ಬೇರೆ ಗ್ರಾಮ ಪಂಚಾಯತಿಗಳಾಗಲಿ, ಬೇರೆ ಬೇರೆ ಸಂಘ ಸಂಸ್ಥೆಯವರಾಗಲಿ, ಈ ಹೊಸ ಆಲೋಚನೆಯ ಸಾಮಗ್ರಿಗಳು ಮುಂದಿನ ದಿನ ಎಲ್ಲರೂ ಕೊಡುವುದರ ಮೂಲಕ ವಿಶೇಷ ಚೇತನರಿಗೆ ಆರ್ಥಿಕ ಸಬಲೀಕರಣ ಆಗ್ತಕ್ಕಂಥ ಕೆಲಸಕ್ಕೆ ಅವರನ್ನು ತೊಡಗಿಸಬೇಕು ಅಂತಕ್ಕಂಥ ಒಂದು ಮನವಿ ಮಾಡಿಕೊಂಡು ಈ ಒಂದು ವರದಿಯನ್ನು ತಮಗೆಲ್ಲ ಅರ್ಪಿಸ್ತಾ ಇದ್ದೀವಿ. ರಾಜ್ಯದ ವಿಶೇಷ ಚೇತನರು ತಮ್ಮ ತಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ ಕಾಯ್ದಿರಿಸಿದ 5% ಅನುದಾನವನ್ನು ಬಳಕೆ ಮಾಡುವಂಥ ಸಂದರ್ಭದಲ್ಲಿ ತಮಗೇನಾದರೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗಲಿ, ತಾಲೂಕು ಮಟ್ಟದ ಅಧಿಕಾರಿಗಳಾಗಲಿ, ಸಂಘ ಸಂಸ್ಥೆಯವರಾಗಲಿ ಪ್ರಶ್ನೆ ಮಾಡಿದಾಗ ಈ ಒಂದು ವರದಿಯನ್ನು ಮಾದರಿಯಾಗಿ ತೋರಿಸಿ ಇಂಥ ಒಂದು ಆರ್ಥಿಕ ಸಬಲೀಕರಣ ಆಗ್ತಕ್ಕಂಥ ಸಾಮಗ್ರಿಗಳನ್ನು ಕೊಡಬಹುದು ಅಂತಕ್ಕಂಥ ವಿಚಾರ ಅವರು ಗಮನಕ್ಕೆ ತಂದು ತಾವು ಸಹಿತ ವಿಶೇಷ ಚೇತನರು ತಮಗೆ ಕಾಯ್ದಿರಿಸಿದ ಅನುದಾನವನ್ನು ಸದ್ಬಳಕೆ ಮಾಡಿಕೊಳ್ಳಲು ಅಧಿಕಾರಿಗಳೊಂದಿಗೆ ಈ ಒಂದು ವರದಿ ಹಂಚಿಕೊಂಡು ತಾವು ಸಹಿತ ಆರ್ಥಿಕ ಸಬಲೀಕರಣರಾಗಬೇಕು, ಸ್ವಯಂ ಉದ್ಯೋಗದಲ್ಲಿ ತೊಡಗಿಕೊಳ್ಳಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಈ ವರದಿಯನ್ನು ಕೊಟ್ಟಂಥ ಮಹಾಂತಯ್ಯ ಎಸ್ ತಾವರಮಠ್, ನಗರ ಪುನರ್ವಸತಿ ಕಾರ್ಯಕರ್ತರು, BBMP, ward number 180, Banashankari, Bengaluru ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಈ ಒಂದು ವರದಿ ಎಲ್ಲರಿಗೂ ಉಪಯೋಗವಾಗಲಿ ಮತ್ತು ವಿಶೇಷ ಚೇತನರಿಗೆ ಕಾಯ್ದಿರಿಸಿದ ಅನುದಾನ ಬಳಕೆ ಮಾಡುವಾಗ ಪ್ರಶ್ನೆ ಮಾಡಿದಂಥ ಹೇಗೆ ಬಳಸಬೇಕು ಅಂತಕ್ಕಂಥ ವಿಚಾರ ಪ್ರಶ್ನೆ ಮಾಡಿದಾಗ ಈ ಒಂದು ವರದಿಯನ್ನು ಸಂಬಂಧಪಟ್ಟ ಅಧಿಕಾರಿ ಗಮನಕ್ಕೆ ತಂದು ತಾವೂ ಸಹಿತ ಈ ಸೌಲಭ್ಯವನ್ನು ಪಡಿಬೋದು ಮತ್ತು ಸೌಕರ್ಯಗಳನ್ನು ಪಡಿಬೋದು. ಇಂಥ ಸಾಮಗ್ರಿಗಳನ್ನು ಪಡೆದು ಆರ್ಥಿಕ ಸಬಲೀಕರಣ ಆಗಲಿ ಅನ್ನೋದೇ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದ ಹಾರೈಕೆಯಾಗಿದೆ ಎಂದು ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ.